ನಾನು ಮಾಡ್ತಿರೋದು 8 ಪ್ರಾಡಕ್ಟ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಆರ್ಡ್ರ್ ಕೊಡಿ. ಮತ್ತು ಇನ್ನೆರಡು ಪ್ರಾಡಕ್ಟು ಮಾಡೋ ಐಡಿಯಾ ಇದೆ, ಖಂಡಿತ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಇದು ಫಸ್ಟು ಫೇಸ್ ಗ್ಲೋಯಿಂಗ್ ಆಯಿಲು ನಾನು ಶುರು ಮಾಡಿದ್ದು. ಆಮೇಲೆ ಇದು ಹಚ್ಕೊಂಡ್ಮೇಲೆ ತೊಳ್ಕೊಳ್ಳೋದಕ್ಕೆ ಫೇಸ್ ಪೌಡರ್ ಶುರು ಮಾಡಿದೆ. ಫೇಸ್ ಪೌಡರ್ ಶುರು ಮಾಡಿದೆ, ಒಳ್ಳೆ ರಿಸಲ್ಟ್ ಇದೆ. ಇದನ್ನು ಹಚ್ಕೊಂಡು ಇದನ್ನು ತೊಳ್ಕೊಳ್ಳೋದು. ಇದು ರಾತ್ರಿ ಹಚ್ಕೊಳ್ಬೇಕಾದ್ರೆ ರಾತ್ರಿ ಫಸ್ಟು ಫೇಸ್ ಪೌಡರಲ್ಲಿ ಚೆನ್ನಾಗಿ ಮುಖ ತೊಳ್ಕೊಳ್ಳೋದು. ಮುಖ ತೊಳ್ಕೊಂಡು ಚೆನ್ನಾಗಿ ಹಿಂಗೆ ಉಜ್ಜಿ ಉಜ್ಜಿ ಈ ಸೈಡ್ ಈ ಸೈಡೆಲ್ಲ ತೊಳ್ಕೊಂಡ್ರೆ ನಿಮ್ಗೇನಾಗುತ್ತೆ, ಬ್ಲ್ಯಾಕ್ ಹೆಡ್ಸು ಎಲ್ಲ ಇದ್ದರೆ ಹೋಗುತ್ತೆ, ಮುಖ ನೈಸ್ ಆಗುತ್ತೆ, ನಿಧಾನವಾಗಿ ಕಲೆ ಹೋಗುತ್ತೆ, ಒಂದೇ ದಿವಸದಲ್ಲಿ ಯಾವುದೂ ಆಗಲ್ಲ. ಇದನ್ನು ತೊಳ್ಕೊಳ್ಳೋದು. ಮತ್ತು ಮುಖ ಎಲ್ಲ ಕ್ಲೀನಾಗಿ ವಾಶ್ ಆದಮೇಲೆ ಒರೆಸ್ಕೊಂಡು ಈ ಎಣ್ಣೆ ಫೇಸ್ ಗ್ಲೋಯಿಂಗ್ ಆಯಿಲು, ನಾನು ತುಂಬ ಐಟಮ್ ಹಾಕಿರ್ತೀನಿ ಇದಕ್ಕೆ. ಅದನ್ನು 10 ಹನಿ ಹಾಕ್ಕೊಂಡು ಚೆನ್ನಾಗಿ ಉಜ್ಕೊಂಡು, ಈಗ ಉಜ್ಕೊಳ್ಬೇಕು. ಈಗ ಉಜ್ಕೊಂಡು ಮಲ್ಕೊಂಬಿಡಿ. ಮಲ್ಕೊಂಡು ಬೆಳಗ್ಗೆ ಎದ್ದು ಪುನಃ ನೀವು ಸ್ಪೆಷಲ್ ಕಡಲೆ ಹಿಟ್ಟಲ್ಲಿ, ಇದಕ್ಕೂ ಅಷ್ಟೇ ತುಂಬ ಅಂದರೆ ತುಂಬ ಐಟಮ್ ಹಾಕಿರ್ತೀನಿ ನಾನು, ವಿಡಿಯೋ ಇದೆ ನೋಡ್ಬೋದು. ಅದನ್ನು ತೊಳ್ಕೊಳ್ಳೋದು. ನೀವು ಫೇಸ್ ವಾಶು ಮತ್ತು ಸೋಪು ಏನೂ ಬಳಸೋಂಗಿಲ್ಲ, ಅದಾಯಿತು. ಮತ್ತು ನಂದು ಆರೋಗ್ಯ ಪೌಡರು, ವೆಯ್ಟ್ ಲಾಸ್ ಪೌಡರು ತುಂಬ ಜನ ತೊಗೊಂಡು ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಬೆಣ್ಣೆ ಕೃಷ್ಣ ಹೆಲ್ತ್ ಡ್ರಿಂಕ್ಸು, ನಾನು ಪುಟ್ಟ ಕೃಷ್ಣಂದೇ ಹೆಸರಿಟ್ಟಿರೋದು, ಲೈಸೆನ್ಸ್ ಸಮೇತ ತೊಗೊಂಡಿದ್ದೀನಿ ನಾನು. ಹಾಗಾಗಿ ಇದನ್ನು ಬೆಳಗ್ಗೆ ಎದ್ದು ಒಂದು ಬಿಸಿನೀರು, ಒಂದು ದೊಡ್ಡ ಲೋಟದಲ್ಲಿ ಬಿಸಿನೀರು ಮಾಡಿಕೊಂಡು 3/4 ಸ್ಪೂನು, ಮೀಡಿಯಮ್ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡು ಕಲಿಸ್ಕೊಂಡು ಕುಡಿದ್ಬಿಡಿ. ಸ್ವಲ್ಪ ಕಹಿ ಇರುತ್ತೆ. ನಾನು ತುಂಬ ಐಟಮ್ ಹಾಕಿರ್ತೀನಿ, 20ರಿಂದ 22 ಐಟಮ್ ಹಾಕಿರ್ತೀನಿ ಇದಕ್ಕೆ. 1 ಅವರು ನೀವೇನೂ ಕುಡಿಬೇಡಿ, ಏನು ಕುಡಿಬೇಡಿ, ಅಂದರೆ ಕಾಫಿ ಟೀ ಏನು ಆ ಥರ ಏನು ಕುಡಿಬೇಡಿ, ಬರೇ ಬಿಸಿನೀರು ಮಾತ್ರ ಕುಡೀರಿ. ದಿನಕ್ಕೆ 3ರಿಂದ 4 ಲೀಟ್ರು ನೀರು ಕುಡೀರಿ. ಇದು ತುಂಬ ಈಟ್ ಇದು, ಯಾಕಂದರೆ ನಾನು ಕಹಿ ಜೀರಿಗೆ ಹಾಕಿರ್ತೀನಿ, ಹಾಗಾಗಿ ಈಟದು. ಆ ಈಟ್ ಹೋಗ್ಲಾಡ್ಸೋದಕ್ಕೆ ಬಾರ್ಲಿ ಗಂಜಿ ಪೌಡ್ರು ಮಾಡಿದ್ದೀನಿ ನಾನು. ಇದನ್ನು ಅಷ್ಟೇ ದಿನಕ್ಕೆ 2 ಲೋಟ ಕುಡೀರಿ. ಒಂದು ಸ್ಪೂನ್ಗೆ ಒಂದು ದೊಡ್ಡ ಲೋಟ ನೀರಿಗೆ ಹಾಕಿ ಕಲಸಿ ಗಂಜಿ ಥರ ಮಾಡ್ಕೊಂಡು ಕುಡಿಯೋದು. ಪ್ರತಿಯೊಂದು ಐಟಮ್ ಹಾಕಿರ್ತೀನಿ ಇದಕ್ಕೆ. ಬೇಕಾದರೆ ನೀವು ಉಪ್ಪು ಹಾಕ್ಕೊಳ್ಬೋದು, ಬೇಡ ಅಂದರೆ ಬೇಡ. ಇದು ವೆಯ್ಟ್ ಲಾಸ್ ಪೌಡರು, ಆರೋಗ್ಯ ಪೌಡರು, ಇದು ಬಾರ್ಲಿ ಗಂಜಿ ಇದಾಯಿತು. ಆಮೇಲೆ ರಾಗಿ ಅಂಬ್ಲಿ, ನಾನು ತುಂಬ ರಾಗಿನ ಯೂಸ್ ಮಾಡ್ತೀನಿ ಅಂತ ವೀಡಿಯೋ ಮಾಡಿದ ತಕ್ಷಣ ಎಲ್ಲರೂ ನಮಗೂ ಮಾಡಿಕೊಡಿ ಅಂದರು. ಇದರಲ್ಲಿ ದೋಸೆ ಸಮೇತ ತುಂಬ ಸೂಪರಾಗಿ ಬರುತ್ತೆ. ತುಂಬ ಐಟಮ್ ಹಾಕಿರ್ತೀನಿ, ಗೋಧಿ, ಜೋಳ, ರಾಗಿ, ಮೆಂತೆ, ಉದ್ದಿನಬೇಳೆ, ಇಪ್ಲಿ, ಶುಂಠಿ, ಪ್ರತಿಯೊಂದು ಐಟಮ್ ಹಾಕಿರ್ತೀನಿ. ರಾಗಿ ಅಂಬ್ಲಿ ನೀವು ಇದನ್ನು ಕುಡಿದ್ರು ವೆಯ್ಟ್ ಲಾಸ್ ಆಗುತ್ತೆ. ಮತ್ತು ಊಟ ಬೆಳಗ್ಗೆ ತಿಂಡಿ ಬದಲು ಸಂಜೆ ಊಟದ ಬದಲು. ಇನ್ನೊಂದು ವಿಷಯ ಹೇಳ್ತೀನಿ, ಸಂಜೆ 7 ಗಂಟೆ ಒಳಗಡೆ ನೀವು ಊಟ ಮುಗಿಸ್ಬೇಕು, ಅವಾಗ ನಿಮಗೆ ತುಂಬ ಆರೋಗ್ಯ ಸಿಗುತ್ತೆ. ಸಾಯಂಕಾಲ ಏನಿದ್ರು ಲೈಟಾಗಿ ತಿನ್ನಬೇಕು. ಒಂದು ಸೂಪ್ ಕುಡಿದ್ರೂ ಆಗುತ್ತೆ, ರಾಗಿ ಅಂಬ್ಲಿ ಕುಡಿದ್ರೂ ಆಗುತ್ತೆ, ಬೇಗ ವೆಯ್ಟ್ ಲಾಸ್ ಆಗುತ್ತೆ. ನಾನೇ ಉದಾಹರಣೆ ಇಲ್ಲಿ ಹಾಕಿರ್ತೀನಿ ಫೋಟೋ ನೋಡಿ. 80 kg ಇದ್ದೋಳು ಇವಾಗ 64 kg ಬಂದಿದ್ದೀನಿ ನಾನು.
ಈ ಬ್ಲೌಸು ಒಂದೂವರೆ ತಿಂಗಳಿಗೆ ನೋಡಿ ತಿರ್ಗಾ ಲೂಸ್ ಆಗ್ತಿದೆ. ಇಲ್ಲಂತೂ ತುಂಬ ಲೂಸ್ ಆಗಿದೆ. ಇಲ್ಲಿ ಪಿನ್ ಹಾಕ್ಕೊಂಡಿದ್ದೀನಿ ನಾನು, ನೋಡಿ ಎಷ್ಟು ಲೂಸ್ ಲೂಸ್ ಆಗಿದೆ ಇದು. ಅದಾದಮೇಲೆ ಇದು ಕಷಾಯ ಪೌಡ್ರು, ಇದು ಅತ್ತಿಗೆ ಮಾಡೋದು. ಈ ಮಳೆಗಾಲ ಚಳಿಗಾಲಕ್ಕೆ ಎಲ್ಲ ಕಾಲದಲ್ಲೂ ಆಗುತ್ತೆ, ಆದರೆ ಮಳೆಗಾಲ ಚಳಿಗಾಲಕ್ಕೆ ಸ್ಪೆಷಲ್ ಆಗಿ ಹಾಲ್ಗೆ ಹಾಕಿ ಕುದಿಸ್ಕೊಂಡು ಕುಡಿಯೋದು ತುಂಬ ಅಂದರೆ ತುಂಬ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ನಮ್ಗೆ ಎನರ್ಜಿ ಕೊಡುತ್ತೆ. ಏನೇ ಕೆಮ್ಮು ನೆಗಡಿ ಏನಿದ್ರೂ ಹೋಗುತ್ತೆ ಇದು ಕಷಾಯ ಪೌಡರು. ಆಮೇಲೆ ನಂದು ಸ್ಪೆಷಲ್ ಗ್ರೀನ್ ಟೀ, ಸ್ಪೆಷಲಾಗಿ ಸ್ಪೆಷಲ್ ಗ್ರೀನ್ ಟೀ ನಾನೇ ರೆಡಿ ಮಾಡೋದು. ಗ್ರೀನ್ ಟೀ ಒಂದು ತರಿಸ್ತೀನಿ, ಇನ್ನು ಮಿಕ್ಕಿದೆಲ್ಲ ನಾನೇ ಹಾಕೋದು. ತುಂಬ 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 ಐಟಮ್ ಹಾಕಿದ್ದೀನಿ, ವಿಡಿಯೋ ಇದೆ ನೋಡ್ಬೋದು. ಗ್ರೀನ್ ಟೀನೂ ಅಷ್ಟೇ, ನೀವು ಎಷ್ಟು ಸರಿ ಆದರೂ ಕುಡಿಬೋದು, ನಿಮಗೆ ಡಿಟಾಕ್ಸ್ ಮಾಡುತ್ತೆ, ಎಷ್ಟು ಸರಿ ಬೇಕಾದರೂ ಕುಡಿಬೋದು. ಇಷ್ಟೇ ಹಾಕ್ಕೊಂಡ್ರೆ ನಿಮ್ಗೊಂದು ಗ್ಲಾಸ್ ಆಗುತ್ತೆ, ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ ಇದು. ಅದಾಯಿತು. ಮತ್ತು ನಂದು ಹೆಸ್ರು ಕಾಳು ಜ್ಯೂಸು. ನಮ್ಮ ಉಡುಪಿ ಕಡೆ ಎಲ್ಲ ಏನು ಮಾಡ್ತಾರೆ, ಯಾರಾದರೂ ನೆಂಟರು ಬಂದರೆ ಅಲ್ಲಿ ತುಂಬ ಮಳೆ, ಸಾರಿ ಬಿಸಿಲಿಗೆ ಯಾರಾದರೂ ಬಂದಾಗ ಕಾಫಿ ಟೀ ಕೊಡೋಕೆ, ನಮ್ಮ ಕಡೆ ಕಾಫಿ ಟೀ ಸ್ವಲ್ಪ ಅಭ್ಯಾಸ ಕಡಿಮೆ. ಹಾಗಾಗಿ ಏನು ಮಾಡ್ತಾರೆ, ಹೆಸ್ರು ಕಾಳನ್ನ ರುಬ್ಬಿ ಸ್ವಲ್ಪ ಹುರಿದು ಪುಡಿ ಮಾಡಿ ಅದಕ್ಕೆ ಇನ್ನೊಂದು ಸ್ವಲ್ಪ ಐಟಮ್ ಹಾಕಿ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಜ್ಯೂಸ್ ಮಾಡಿಕೊಡ್ತಾರೆ. ತುಂಬ ತಂಪು, ತುಂಬ ಒಳ್ಳೆಯದು. ಹೆಸ್ರು ಕಾಳು ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಹಾಗಾಗಿ ನಾನೇನು ಮಾಡಿದೆ, ಹೆಸ್ರು ಕಾಳು ಜ್ಯೂಸ್ ಪುಡಿ ಪೌಡರ್ ರೆಡಿ ಮಾಡಿದ್ದೀನಿ. ನೀವು ಬೆಲ್ಲ ನೀರಿಗೆ ಮಿಕ್ಸ್ ಮಾಡಿದ್ರೆ ನಿಮಗೆ ಜ್ಯೂಸ್ ರೆಡಿ ಆಗುತ್ತೆ. ತುಂಬ ಸೇಲಿಂಗ್ ಇದೆ, ತುಂಬ ಸೇಲ್ ಅಂದರೆ ತುಂಬ ನನ್ನ ಪ್ರಾಡಕ್ಟ್ ಎಲ್ಲರೂ ತೊಗೊಳ್ತಾ ಇದ್ದಾರೆ, ಮತ್ತು ಎಲ್ಲರೂ ವೀಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಅಂತೇಳಿ. ಇಷ್ಟು ನಂದು ಪ್ರಾಡಕ್ಟು. ನೆಕ್ಸ್ಟ್ ಮುಂದಿನ ದಿನದಲ್ಲಿ ನಾನು ಇದಕ್ಕೆ ಇನ್ನೊಂದೆರಡು ಸೇರಿಸ್ಬೇಕು, ನನ್ನ ಪ್ರಾಡಕ್ಟ್ನ ತರಬೇಕು ಅಂತ ಇದ್ದೀನಿ. ನೋಡಿ, ಇಷ್ಟು ಪ್ರಾಡಕ್ಟ್ ಯಾರಿಗಾದ್ರೂ ಬೇಕು ಅನ್ಸರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆರ್ಡ್ರ್ ಕೊಡ್ಬೋದು. ಬರೇ ವಾಟ್ಸಪ್ಪು, ಕಾಲ್ ಮಾಡಬೇಡಿ, ಕಾಲ್ ಬರಲ್ಲ ಅದರಲ್ಲಿ, ವಾಟ್ಸಪ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.